ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಚಳಿ ಕೂಡ ತುಂಬ ತುಂಬ ಆಗ್ತಾ ಇದೆ. ಸೊ ಅಂದರೆ ಬೀದಿಯಲ್ಲಿ ಮಲಗೋರ ಸಂಕಟ ನಿಜವಾಗ್ಲೂ ಯಾರಿಗೂ ಬೇಡ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲೊಬ್ಬರು ಅಸಹಾಯಕ ಪರಿಸ್ಥಿತಿಯಲ್ಲಿ ಮೈಸೂರಲ್ಲಿ 4 ವರ್ಷಗಳಿಂದ ಬೀದಿ ಬೀದಿಯಲ್ಲಿ ಮಲಗ್ತಾ ಭಿಕ್ಷಾಟನೆ ಮಾಡ್ತಿರ್ತಕ್ಕಂಥ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಮೈಸೂರು ಜನತೆ ಕರ್ಕೊಂಡು ಬಂದಿದ್ದಾರೆ. ಆ ವ್ಯಕ್ತಿ ಯಾರು, 4 ವರ್ಷಗಳಿಂದ ಆ ವ್ಯಕ್ತಿ ಯಾಕೆ ಬೀದಿಯಲ್ಲಿ ಮಲಗ್ತಾ ಇದ್ರು, ಏನಾಗಿದೆ ಅವರ ಜೀವನದಲ್ಲಿ, ಇವತ್ತು ಅವರ ಪರಿಸ್ಥಿತಿ ನಿಜವಾಗ್ಲೇ ಹೇಳ್ತೀನಲ್ಲ, ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ತರಿಸುವಂಥ ಒಂದು ಸನ್ನಿವೇಶ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ನಮ್ಮ ವಿಡಿಯೋಗಳು ಪದೇ ಪದೇ ನಿಮಗೆ ಸಿಗಬೇಕು ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಅನಾಥರು, ನಿರ್ಗತಿಕರು, ಅಸಹಾಯಕರು, ಬೀದಿಯಲ್ಲಿ ಮಲಗುವಂಥ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಭೇದ ಭಾವ ಮಾಡದೆ ಅಂಥ ವ್ಯಕ್ತಿಗಳಿಗೆ ಆಶ್ರಯ ನೀಡ್ತಕ್ಕಂಥ ಜನಸ್ನೇಹಿ ಆಶ್ರಮಕ್ಕೆ ನೀವು ಕೂಡ ಫಾಲೋ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಬನ್ನಿ, ಆ ವ್ಯಕ್ತಿ ಯಾರು ಅಂತ ತೋರ್ಸಕ್ಕೆ ಇಷ್ಟಪಡ್ತೀನಿ. ಮೈಸೂರಿಂದ ಬಂದಿದ್ದಾರೆ. ಸೊ ಮೈಸೂರಿಂದ ಬಂದಿರತಕ್ಕಂಥ ಮೊದಲನೇದಾಗಿ ಮೈಸೂರಿನ ಎಲ್ಲ ಆ ಜನಕ್ಕೂ ಕೂಡ ನಾನು ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀನಿ. ಸೊ ಗಾಡಿ ಬರ್ತಾ ಇದೆ, ಮೈಸೂರಿಂದ ಬಂದಿರ್ತಕ್ಕಂಥ. ನಮಸ್ತೆ, ಚೆನ್ನಾಗಿದ್ದೀರಾ?
ನೀವೆಲ್ಲ ಚೆನ್ನಾಗಿದ್ದೀರಾ?
ನಿಮ್ಮ ಆಶೀರ್ವಾದ, ಚೆನ್ನಾಗಿದ್ದೀನಿ. ನಮಸ್ತೆ ಸರ್. ನಮಸ್ತೆ. ಹಾಂ ಬನ್ನಿ. ನಮಸ್ತೆ ಅಣ್ಣ.
ಅವ್ರನ್ನ
ಇರಿ ಇರಿ ನೋಡೋಣ, ಇಲ್ಲಿ ತೋರ್ಸಪ್ಪ. ಮಾತಾಡ್ತಾರಾ?
ಮಾತಾಡಲ್ಲ.
ಏನ್ ಹೆಸರು ತಾತ? ಏನ್ ಹೆಸರು ನಿಮ್ದು ಅಣ್ಣ? ಹೆಸರು ನಿಮ್ದು? ನಿಮ್ಮ ಹೆಸರೇನು?
ತಮ್ತಾನ್
ಏನ? ತಮ್ತಾನ್ ಹೆಸರು. ಭಾಷೆ ಯಾವುದು? ಭಾಷೆ ಕನ್ನಡನಾ? ಸೊ ಇವ್ರ ಭಾಷೆ ಯಾವುದು ಅಂತ ಕೂಡ ನಮ್ಗೆ ಗೊತ್ತಿಲ್ಲ. ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ ಬನ್ನಿ, ನಾನು ಕರಿತೀನಿ, ನಾನು ಕರಿತೀನಿ.
ನೀವು ಕರಿ, ಹಿಂಗೆ ಕರಿ, ಹಿಂಗೆ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಬನ್ನಿ, ಬನ್ನಿ ಇಲ್ಲಿ, ಇಲ್ಲಿ, ಇಲ್ಲಿ ಬನ್ನಿ, ಬನ್ನಿ, ಪರವಾಗಿಲ್ಲ ಬನ್ನಿ, ನಾವಿದ್ದೀವಿ, ನಾವು ಜೊತೆ ಇರ್ತೀವಿ, ಬನ್ನಿ ಬನ್ನಿ. ಅಲ್ಲಿ ಇಳಿತೀರಾ? ಚಪ್ಪಲಿ ಹಾಕೊಳ್ಳಿ,
ಸೊ ಮೈಸೂರಿಂದ ಕರ್ಕೊಂಡು ಬಂದಿದ್ದಾರೆ ಪಾಪ ನಿಜವಾಗ್ಲೂ.
ಬನ್ನಿ, ನಾವು ಜೊತೆ ಇರ್ತೀವಿ, ಬನ್ನಿ ಹಂಗೆ, ಬನ್ನಿ ಬನ್ನಿ
ಸೊ ಬರೋದಕ್ಕೆ ಅವರು ನಿರಾಕರಿಸ್ತಾ ಇದ್ದಾರೆ ಪಾಪ, ತುಂಬಾ ಕಷ್ಟಪಟ್ಟು ಮೈಸೂರಿಂದ ಕರ್ಕೊಂಡು ಬಂದಿರೋದು.
ಬನ್ನಿ, ಪರವಾಗಿಲ್ಲ ಬನ್ನಿ. ಹಾ ಬನ್ನಿ,
ನಡ್ರಿ ನಡ್ರಿ, ಆಯ್ತು, ಇಲ್ಲೇ ಜೊತೆಲಿ ಇರ್ತೀವಿ ನಡ್ರಿ.
ಬನ್ನಿ, ಇರಿ ಇರಿ,
ಹಾ ಬನ್ನಿ ಬನ್ನಿ.
ಬನ್ನಿ.
ಬನ್ನಿ, ಇಳೀರಿ ಇಲ್ಲಿ.
ಊಟ ನಿಮ್ಮ
ಬನ್ನಿ ಬನ್ನಿ ಹೇಳ್ತೀನಿ.
ಊಟ ಕೊಡ್ತೀನಿ ಬನ್ನಿ. ಊಟ
ಕನ್ನಡ ಮಾತಾಡ್ತಾರೆ, ಇಲ್ಲ ಇಲ್ಲ ಅಂತ.
ಊಟ ಊಟ ಮಾಡ್ರಿ ಬನ್ನಿ, ಊಟ ಮಾಡೋದು ಇಳಿರಿ ಊಟ.
ಕನ್ನಡ ಕನ್ನಡ ನೀವು ಇವಾಗ ರೆಡಿ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ರೆ ಹೇಳ್ಬೇಕು ಅಂದ್ರೆ
ಬನ್ನಿ.
ಹೌದು ಹೌದು.
ಹ್ಮ್ ಹ್ಮ್ ಇಲ್ಲ, ಆ ಫೋಟೋ ಇದೆ ಹಳೇದು.
ಇವ್ರು ಈ ಕಂಡೀಷನ್ ಅಲ್ಲಿ ಸಿಕ್ಕಕ್ ಚಾನ್ಸೇ ಇಲ್ಲ. ಸೊ ಇವಾಗ ಚೆನ್ನಾಗಿ ರೆಡಿ ಮಾಡ್ಕೊಂಡ್ ಕರ್ಕೊಂಡ್ ಬಂದಿರೋ, ಚಪ್ಪಲಿ ಕೊಡ್ಸಿ, ಬಟ್ಟೆ ಕೊಡ್ಸಿ.
ಹಾ,
ಹಾ, ಹೆಸ್ರೇನ್ ನಿಮ್ದು ಅಣ್ಣ? ಅಣ್ಣ ಹೆಸರು? ಸೊ ಬನ್ನಿ ಸರ್, ಬನ್ನಿ ಅಣ್ಣ ಬನ್ನಿ. ಸ್ನೇಹಿತರೆ, ಇವ್ರು ಯಾರು ಏನು ಅಂತ ನಮ್ಗೆ ಏನೂ ಗೊತ್ತಿಲ್ಲ. ಆದ್ರೆ ಮೈಸೂರಿನಲ್ಲಿ ಇರ್ತಕ್ಕಂಥ ಅಣ್ಣಂದ್ರೆಲ್ಲ ಸೇರಿ ಈ ವ್ಯಕ್ತಿ ಸುಮಾರು 4 ವರ್ಷಗಳಿಂದ ಅದೇ ಏರಿಯಾದಲ್ಲಿ ಇದ್ರಂತೆ. ಸೊ ಹಂಗಾಗಿ ಈ ವ್ಯಕ್ತಿಯನ್ನ ನೋಡಿ ಈಗೆಲ್ಲ ಗೊತ್ತಿರೋ ಹಾಗೆ ಚಳಿಗಾಲ ಮತ್ತೆ ಮಳೆಗಾಲ ಇರೋದ್ರಿಂದ ಚಪ್ಪಲಿ ಬಿಡಿ, ಚಪ್ಪಲ್ ಚೋಡ್ದು ಚೋಡ್ದು ಚಪ್ಪಲ್, ಹಿಂದಿಯವರೇ ಮೋಸ್ಟ್ಲಿ, ಬಿಡಿ ಚಪ್ಪಲ್ ಚೋಡು ಬೈಟ್. ಹಲೋ, ಬನ್ನಿ ಸರ್, ಬನ್ನಿ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ ಸರ್, ಚೋಡು ಬನ್ನಿ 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 ಬನ್ನಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಮಸ್ತೆ ಸ್ನೇಹಿತರೆ, ಸ್ನೇಹಿತರಿಗೆ ನಮಸ್ತೆ. ಇವರು ನಾವು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿಯವರು.
ಹಾ ಹಾ
ಇವರು ಒಂದು 5 ವರ್ಷದಿಂದ 4-5 ವರ್ಷದಿಂದ ಬಿಳಿಕೆರೆಯಲ್ಲಿ ಬಂದು 4-5 ವರ್ಷ ಆಯಿತು ಬಿಳಿಕೆರೆಗೆ ಬಂದು. ಆದರೆ ರೋಡ್ ಸೈಡೆಲ್ಲ ಮಲಗೋರು, ಊಟ ತಿಂಡಿಗೆಲ್ಲ ಈಗ ಗೊತ್ತಿರೋರು ಬಂದು ಕೊಟ್ಟು ಹೋಗೋರು. ಕೆಲವು ಸಮಯ ಊಟ ಇಲ್ಲದೆ ಹಾಗೆ ಮಲಗ್ತಿದ್ರು.
ಹ್ಮ್
ನಾವೆಲ್ಲ ಸ್ನೇಹಿತರು, ಆಮೇಲೆ ಗ್ರಾಮದವ್ರು ನಾವೆಲ್ಲ ಇದ್ದವರೆಲ್ಲ ಏನು ಮಾಡಿದ್ರು, ಈ ಸರಿ ಮಳೇಲಿ ಈಗ ಒಂದು 4-5 ದಿವಸದ ಹಿಂದೆ ಒಬ್ಬ ಅಲ್ಲೇ ಲೋಕಲಲ್ಲಿ ಕಾಳಿ ಅಂತೇಳಿ ಎಲ್ಲ ಲೋಕಲ್ ಅವ್ರು ಕಾಳಿ ಕಾಳಿ ಅಂತ ಕರಿತಿದ್ರು.
ಹಾ ಹ್ಮ್
ಮಳೆ ಜಾಸ್ತಿಯಾಗಿ ಮನುಷ್ಯ ತೀರ್ಕೊಬಿಟ್ರು ಮಳೆಗಾಳಿಗೆ.
ಮಳೆಗಾಳಿ ಚಳಿಗೆ ತಡ್ಕೊಳಕ್ ಆಗ್ದಲೆ.
ಈಗ ಒಂದು ವಾರದಲ್ಲಿ ನಾವು ಇವ್ರಿಗೆಲ್ಲ ಕಟಿಂಗ್ ಮಾಡಿಸಿ ರೆಡಿ ಮಾಡಿದ್ದು, ಸುಮ್ಮನೆ ರೆಡಿ ಮಾಡಿಸಿ ರೋಡ್ಗೆ ಬಿಡೋದು ಬೇಡ ಅಂತ ಅಂದಾಗ ಎಲ್ಲರೂ ಗ್ರಾಮದವರೆಲ್ಲ ಎಲ್ಲರೂ ಕರ್ಕೊಂಡೋಗಿ ಬಿಡಿ ಒಂದು ಕಡೆ ಎಲ್ಲರೂ ಇದು ಮಾಡಲಿ ಅಂದಾಗ ನಿಮ್ಮ ಆಶ್ರಮ ನಮ್ಗೆ ನೆನಪಾಯಿತು.
ಹ್ಮ್ ಹ್ಮ್
ಯಾಕಂದರೆ ನಾವು ವಿಡಿಯೋದಲ್ಲೆಲ್ಲ ನೋಡಿದ್ದು, ನೀವು ಜನಸ್ನೇಹಿ ಆಶ್ರಮದಿಂದ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ರಲ್ಲ, ನಿಮ್ಗೆ ನೆನಪಾಯಿತು. ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡಿದ್ರಿ. ಅದಕ್ಕೆ ನಾವು ಸ್ಟೇಷನಲ್ಲಿ ಒಂದು ಮಾಹಿತಿ ತಗೊಂಡು ಗ್ರಾಮಸ್ಥರೆಲ್ಲ ಸೇರಿ ಮಾಡಿಸಿ ಸರ್.
ಸ್ಟೇಷನ್ ಲೆಟರ್ ಎಲ್ಲ ಮಾಡಿಸಿದ್ದೀರಾ. ಸೊ ನೋಡಿ, ಎಲ್ಲರಿಗೂ ಇದೊಂದು ಮಾಹಿತಿ ಚೆನ್ನಾಗಿ ಗೊತ್ತಿರಲಿ. ಯಾವುದೇ ವ್ಯಕ್ತಿ ಅನಾಥವಾಗಿ ಸಿಕ್ಕಿದಾನೆ ಅಂದ ಕೂಡಲೇ ಆ ವ್ಯಕ್ತಿನ ಡೈರೆಕ್ಟ್ ಆಗಿ ನಾವು ಕಾರಲ್ಲಿ ಕೂರಿಸ್ಕೊಂಡ್ಬರುವಂತ ಯಾವುದೇ ಇದು ಇರೋದಿಲ್ಲ.
ಹೌದು
ಯಾವುದೇ ವ್ಯಕ್ತಿ ಆಗಿರ್ಲಿ, ಅನಾಥವಾಗಿ ಅವ್ರು ಸಿಕ್ಕಿದಾರಂದ್ರೆ ಕಂಪಲ್ಸರಿ ಲೋಕಲ್ ಸ್ಟೇಷನ್ ಲೆಟರ್ ಇರಲೇಬೇಕು. ಆಮೇಲೆ ಸ್ಥಳೀಯರು ಯಾರು ಕರ್ಕೊಂಡ್ ಬರ್ತಾರೋ ಅವ್ರದ್ದೊಂದು ಆಧಾರ್ ಕಾರ್ಡು ಅದೆಲ್ಲ ನಾವು ತಗೊಳ್ತೀವಿ. ಯಾಕಂದ್ರೆ ಇವ್ರ ಬಗ್ಗೆ ನಮ್ಗೇನೂ ಸರಿಯಾದ ಮಾಹಿತಿ ಇರಲ್ಲ. ಈಗ ಇವ್ರು ಯಾವ ಊರು, ಯಾವ ಭಾಷೆ ಇವ್ರದ್ದು, ಅಥವಾ ಹೊರ ರಾಜ್ಯದಿಂದ ಇಲ್ಲಿಗೆ ಯಾಕೆ ಬಂದಿದ್ದಾರೆ, ಯಾವುದು ನಮಗೆ ಸಂಪೂರ್ಣವಾದಂತ ಯಾವುದೇ ಮಾಹಿತಿ ಸಿಗದೆ ಇರೋ ಕಾರಣ ನಾವು ಈ ಕೆಲಸವನ್ನ ಮಾಡೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಇವ್ರ ಮುಖನ ಚೆನ್ನಾಗಿ ನೋಡ್ಕೊಳ್ಳಿ. ನನಗನ್ಸುತ್ತೆ ಇವರು ಹಿಂದಿಯವರು ಅಂತ. ಸೊ ಕನ್ನಡನೂ ಬರುತ್ತೋ ಅಥವಾ ಹಿಂದಿಯವರ ನನಗೂ ಸರಿಯಾದ ಸಂಪೂರ್ಣವಾದಂತ ಯಾವುದೇ ಮಾಹಿತಿ ಇಲ್ಲ. ನಿಮ್ಗೇನಾದ್ರೂ ಇದೆಯಾ?
ಸರಿ ಇಲ್ಲ
ಸೊ ಇವರು ಹಿಂದಿಯವರ ಕನ್ನಡದವರ ಅನ್ನೋದು ನಮ್ಗೆ ಸರಿಯಾಗಿ ಗೊತ್ತಾಗ್ತದೆ, ಈ ತಮಿಳನ್ಸ್ ಏನು ನಮ್ಗೆ ಗೊತ್ತಿಲ್ಲ. ಆದ್ರೆ ಇವ್ರನ್ನ ನೋಡ್ದಂತವ್ರು 4 ವರ್ಷಗಳಿಂದ ಬೀದಿಲಿ ಅಲಿತಾ ಇರೋದ್ರಿಂದ ಇವರ ಸಂಬಂಧಿಕರು ಯಾರಾದ್ರೂ ಇವ್ರನ್ನ ಕಳ್ಕೊಂಡು ಹುಡುಕಾಟ ನಡೆಸ್ತಿರ್ಬೋದು, ಅಥವಾ ಇವರು ಮಾನಸಿಕ ಅಸ್ವಸ್ಥರಾಗಿ ಮನೆಗೆ ಹೋಗಕ್ಕೆ ಗೊತ್ತಾಗದೇ ಇರ್ಬೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ನಾವು ಪ್ರತಿಯೊಂದು ವಿಡಿಯೋ ಮಾಡೋದ್ರ ಉದ್ದೇಶ ಏನಪ್ಪಾ ಅಂದ್ರೆ ಅವರ ಬಂದಂತ ಸ್ಥಿತಿಗತಿಗಳು ನಿಮ್ಗೆ ತಿಳಿದಿರ್ಲಿ ಅನ್ನೋ ಕಾರಣಕ್ಕೆ, ಮತ್ತೆ ಅವರ ವಾರಸುದಾರರು ಯಾರಾದ್ರೂ ಪತ್ತೆ ಆಗ್ಲಿ ಅನ್ನೋ ಕಾರಣಕ್ಕೆ ನಾವು ವಿಡಿಯೋಗಳನ್ನ ಮಾಡೋದು. ಸೊ ಮೊದಲನೇದಾಗಿ ಮೈಸೂರಿಂದ ಅಣ್ಣಂದ್ರೆಲ್ಲ ಬಂದಿರೋದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬಾ thank you sir. ಯಾಕಂದ್ರೆ ಅಲ್ಲಿಂದ ಇಷ್ಟು ದೂರ ಕರ್ಕೊಂಡು ಬಂದು ನೀವು ಒಂದು ದಿನ ಇವತ್ತು ನಿಮ್ಗೆ ಟೈಮ್ ವೇಸ್ಟ್ ಆಗಿರುತ್ತೆ ನನಗೆ ಗೊತ್ತಿರಂಗೆ. ಸರ್, ಇದು ಸಮಾಜ ಸೇವೆ ಅನ್ನೋದು ಈಸಿನಾ ಕಷ್ಟನಾ ಸರ್? ಈ ವ್ಯಕ್ತಿನ ರಕ್ಷಣೆ ಮಾಡಿದ್ರಿ.
ಇಲ್ಲ, ಕಷ್ಟ ಇದೆ. ಅದಕ್ಕಿಂತ ಹೆಚ್ಚಾಗಿ ಅವರು ಅಲ್ಲ ಇದ್ದಷ್ಟು ದಿನ ಗ್ರಾಮದಲ್ಲಿ ಒಬ್ಬರಾಗಿದ್ರು ಇವರು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಇವತ್ತೇನೋ ಬೇರೆ ಕಡೆ ತಂದು ಸೇರಿಸ್ತಾ ಇಲ್ಲ, ನಮ್ಮೊಂದು ಮನೇನೆ ನಾವು ತಂದು ಬಿಡ್ತಾ ಇದೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಸೇರಿಸ್ತಾ ಇದೀವಿ.
ಸರಿ, ಇವಾಗ ನಮ್ಮ ಆಶ್ರಮದಲ್ಲೆಲ್ಲ ನೋಡಿದಿರಲ್ಲ ಸರ್, ಜಾಗ ಇದೆಯಾ?
ಖಂಡಿತ ಹೌದು, ಜಾಗ ಕಮ್ಮಿ ಇದೆ. ದಯವಿಟ್ಟು ವಿಡಿಯೋ ನೋಡಿದವರು ನಿಮ್ಮೆಲ್ಲ ಬರ್ತಡೇ ಪಾರ್ಟಿ ಏನೋ ಪಾರ್ಟಿ ಮಾಡಿ ದುಡ್ಡು ವೆಚ್ಚ ಮಾಡೋದ್ರ ಬದಲು ಸಾಧ್ಯವಾದ್ರೆ ನಿಮ್ಮ ಬರ್ತಡೇ ಟೈಮಲ್ಲಿ ವರ್ಷಕ್ಕೊಂದ್ಸರಿ ಬನ್ನಿ, ಬಂದು ಎಲ್ಲರೂ ನಿಮ್ಮ ಕೈಲಾಗಿದ್ದು ಆದಷ್ಟು ಸೇವೆ, ನೀವು ಅಕ್ಕಿನೇ ಕೊಡಿ, ಬೇಳೆನೇ ಕೊಡಿಸಿ, ನಿಮ್ಮ ಕೈಲಾದ ಎಷ್ಟು ಏನಾದ್ರು ಒಂದು ಅನುಕೂಲ ಮಾಡಿದ್ರೆ ಇಲ್ಲಿರೋ ಒಂದು 150 160 ಜನಕ್ಕೆ ಅನುಕೂಲ ಆಗುತ್ತೆ.
ಮಲ್ಗಕ್ ಜಾಗ ಇದೆಯಾ ಇವ್ರಿಗೆ?
ಖಂಡಿತ ಎಲ್ಲ ಕಮ್ಮಿ ಇದೆ. ನಾವು ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀವಿ, ಆದಷ್ಟು ವಿಡಿಯೋನ ಶೇರ್ ಮಾಡ್ತೀವಿ, ಲೈಕ್ ಮಾಡ್ತೀವಿ, ನಮ್ಮ ಕೈಲಾಗಿ ಸಹಾಯ ಮಾಡ್ತೀವಿ. ಸ್ನೇಹಿತರೆ ನೀವು ಅಷ್ಟೇ ಎಲ್ಲರೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಆದಷ್ಟು ಇಲ್ಲಿಗೆ ಬನ್ನಿ. ಆಶ್ರಮಕ್ಕೆ ಬಂದು ನೋಡಿದಾಗ ವಿಡಿಯೋದಲ್ಲಿ ಕುತ್ಕೊಂಡು ನೋಡೋದಕ್ಕಿಂತ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ನೋವೇನು ಅನ್ನೋದು ಗೊತ್ತಾಗುತ್ತೆ. ತುಂಬಾ ಜನ ಕೈ ಇಲ್ಲದೆ ಇದ್ದವರು, ಕಾಲು ಇಲ್ಲದೆ ಇದ್ದವರು, ಕೈ ಕಾಲು ಹುಳ ಆಗಿರೋರು ಎಲ್ಲ ಒಂದು ಸೇವೆ ಮಾಡ್ತಾ ಇದ್ರೆ ಭಗವಂತ ಒಳ್ಳೇದ್ ಮಾಡ್ಲಿ. ಜೈ Shriram.
Thank you, thank you.
ನಮ್ಮ ಬ್ರದರ್ ಒಂದ್ 2 ನಿಮಿಷ ಮಾತಾಡ್ತಾರೆ.
ಏನಿಲ್ಲ ಏನಿಲ್ಲ, ಆಗಿದ್ದೆಲ್ಲ ಒಳ್ಳೇದಕ್ಕೆ.
ಹೇಳಿ ಸರ್, ಏನ್ ಅನ್ಸುತ್ತೆ?
ಫ್ರೆಂಡ್ ಏನಂದ್ರೆ ಇವ್ರದ್ದು ತುಂಬಾ ದಿನಗಳಿಂದ ಇಲ್ಲ ಇಲ್ಲ ಇರ್ಲಿ ಬಿಡಿ ಅಣ್ಣ, ತುಂಬಾ ದಿನಗಳಿಂದ 4-5 ವರ್ಷದಿಂದ ಒಂದೇ ಕಡೆ ಇದ್ರು.
ಮೈಕ್ ಕೇಳಿಸಲ್ಲ, ಮೈಕ್ ಹಾಕಿ
ಕೋವಿಡ್ ಬಂದಾಗಿದ್ದನು ಒಂದೇ ಕಡೆಯಿಂದನೇ ಬಿಳಿಕೆರೆಲೆ ಅಂತ ನಮ್ಮ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬಿಳಿಕೆರೆ ಗ್ರಾಮದಲ್ಲಿ ಇದ್ರು ಇವರು, ಬಿಳಿಕೆರೆ ಹೋಬಳಿಲಿ. ಅಂದ್ರೆ ನಾವು ಅವತ್ತಿಂದನೂ ನೋಡ್ತಿದ್ವಿ, ಈ ತರ ಮಾಡಬೇಕು, ಈ ತರ ಇಲ್ಲಿ ಕರ್ಕೊಬಂದು ಸೇರಿಸ್ಬೇಕು ಅಂತ ಒಂದು ಪ್ರೋತ್ಸಾಹ ಇವ್ರದ್ದು ನಾವು ವಿಡಿಯೋಗಳು ನೋಡ್ತಿದ್ವಿ ಫೇಸ್ಬುಕ್ಕಲ್ಲಿ. ಅದನ್ನ ನೋಡಿ ನಮ್ಗೆ ಅನ್ಸುತ್ತು. ನಮ್ದು ಮೊನ್ನೆ ಒಬ್ರು ಅದೇ ಊರಲ್ಲಿ ಇದ್ದವ್ರು ಒಬ್ರು ಹಿಂಗೆ ಇದೇ ತರ ಇದ್ದವ್ರು ಒಬ್ರು ತೀರ್ಕೊಬಿಟ್ರು. ಇವರು ಈ ಪರಿಸ್ಥಿತಿ ಬರೋದು ಬೇಡ, ಒಂದ್ ಕಡೆ ಇದ್ರೆ ಅವ್ರಿಗೆ ಅನ್ನ ನೀರು ಬಟ್ಟೆಗೆ ಏನಾದ್ರು ಇದಾಗುತ್ತೆ ಅಂತ ಹೇಳಿ ಇಲ್ಲಿ ಕರ್ಕೊಬಂದಿದ್ದೀವಿ. ನಿಮ್ಮ ಕೈಲಾದ್ರೆ ನಿಮ್ಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಒಪಿನಿಯನ್ ಹೇಳ್ಕೊಳ್ಳಿ ದಯವಿಟ್ಟು. ಇಂಥವ್ರಿಗೆ ಉಪಯೋಗ ಆಗ್ಲಿ ಅಂತ ಕೇಳ್ಕೊತೀನಿ.
ಸೊ ಇನ್ನೊಂದೇನಂತ ಹೇಳಿದ್ರೆ, ಮುಖ್ಯವಾಗಿ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹೆಲ್ಪ್ ಮಾಡಿ ಆದಷ್ಟು.
ಜನಸ್ನೇಹಿ ಆಶ್ರಮದಲ್ಲಿ ಒಬ್ಬ ವ್ಯಕ್ತಿನ ಮಲಗಿಸೋದಕ್ಕೂ ಬೆಡ್ಡಿಲ್ಲ. ಆದ್ರೂ ಕೂಡ ಯಾವುದೇ ವ್ಯಕ್ತಿ ಅನಾಥವಾಗಿ ಮಲಗಿದ್ದಾನೆ ಅಂದ್ರೆ ನೀವ್ ಹೇಳೋದಲ್ಲ ಅಲ್ಲಿ ಬಂದು ಕರ್ಕೊಂಡೋಗಿ ಅಂತ, ನಮಗೂ ಅಷ್ಟು ಪುರ್ಸೋತಿಲ್ಲ. ಯಾಕಂದ್ರೆ 150 ಜನ 200 ಜನರ ಯೋಗಕ್ಷೇಮ ಪ್ರತಿದಿನ ನೋಡ್ಬೇಕಾಗಿರೋದ್ರಿಂದ ಈ ರೀತಿ ಲೆಟರ್ ಮಾಡಿ ಯಾರನ್ನ ಬೇಕಾದ್ರೆ ಕರ್ಕೊಬನ್ನಿ. ಮಲ್ಗಕ್ ಜಾಗ ಇಲ್ಲ ಅಂದ್ರೂ ಖಂಡಿತವಾಗ್ಲೂ ನಾನು ಆಶ್ರಯ ಮಾಡ್ಕೊಡ್ತೀನಿ. ಸೊ ಇವತ್ತು ಇವ್ರನ್ನ ಕರ್ಕೊಂಡ್ ಬಂದಿರೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಸೊ ಹಾಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಒಂದೇ ಒಂದು ಲಾಭ ಏನಪ್ಪಾ ಅಂತ ಹೇಳಿದ್ರೆ, ಈ ವ್ಯಕ್ತಿಗೆ ಸಂಬಂಧಪಟ್ಟಂತ ಯಾರಾದ್ರೂ ವ್ಯಕ್ತಿಗಳು ಸಿಕ್ಕಿದ್ರೆ ಇವ್ರು ಇವತ್ತೇನು ಸೇವೆ ಮಾಡಿ ಅಷ್ಟು ದೂರದಿಂದ ಕರ್ಕೊಂಡ್ ಬಂದಿದಾರಲ್ಲ, ಅದಕ್ಕೊಂದು ಗೌರವ ಕೊಟ್ಟಂಗೆ. ಮತ್ತೆ ಆ ವ್ಯಕ್ತಿ ಮನೆಯವ್ರು ಸಿಕ್ಕಿದ್ರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಪ್ರತಿಯೊಬ್ರು ಕೂಡ ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, thank you. ಎಲ್ಲ ಮೈಸೂರು ಜನತೆಗೂ ಕೂಡ ಕೋಟಿ ಕೋಟಿ ನಮಸ್ಕಾರ, ಒಳ್ಳೇದಾಗ್ಲಿ. Thank you.